कीजिए तो हर एक चीज आपको मिलती है एजुकेशन में।
ಎಲ್ಲರೂ ಕೂಡ ವೇದಿಕೆಯ ಮೇಲೆ ತಮ್ಮ ಸ್ಥಾನವನ್ನ ಅಲಂಕರಿಸಿಕೊಳ್ಬೇಕಾಗಿ ನಾನು ವಿನಂತಿಸ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಉದ್ಘಾಟನಾ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ನಾನು ವಿನಂತಿಸ್ತೇನೆ.
बोलने का क्या है कि एडिक्शन हो गया रहते हैं, सब जो लेते हैं सबको एडिक्शन रोग नहीं होता। बोले ना, अगर तीस परसेंट लोग पी रहे हैं, उनमें तीस तीन परसेंट लोगों को रोग रोग होता है, तो उनको हम छोड़ो छोड़ो बोल के बोलते हैं। कोई तो दरगाह लेके जाते हैं, कोई तो मुत्ते के पास लेके जाते हैं, शुगर लेके जाओ, शुगर खा के आ जाओ, छोड़ जाते बोल के बोलते हैं। हाँ? सुबह आदमी क्या बोलता है, प्रॉमिस करके जाते हैं, मैं आज दारू नहीं पीता बोलता, फिर आते ही दारू पी के आता है। बोले एक यंग बच्चा रहता है, बहुत सारे बच्चे हम देखे हैं कॉलेज वाले। एक इंपॉर्टेंट बात है, सुनिए हम, जो बोलना इजी है उससे बाहर निकलना बहुत मुश्किल है। जो आदत से बाहर निकलता वो बड़ी ताकत वाला, मन का बहुत ताकत चाहिए लगता, तो उसको हेल्प सपोर्टिंग सिस्टम चाहिए। तो आप लोग बात करके अगर नहीं समझ रहा।
ಸಿ ಎಂ ಸಿ ಚೇರ್ಮನ್ ಅವರಾದ ಗೌಸುದ್ದೀನ್ ಅವರಿಗೂ, S B I regional officer ಆದ ಶ್ರೀ ಜಯಕುಮಾರ್ ಅವರಿಗೂ, additional drugs controller Bidar Shri Dhananjay ಅವರಿಗೂ, ಮನೋತಜ್ಞರಾದ ರಾಘವೇಂದ್ರ ವಾಗ್ಮೋರೆ ಅವರಿಗೂ, ಕರ್ನಾಟಕ ಕಾಲೇಜು ಪ್ರಿನ್ಸಿಪಲ್ ಅವರಾದ ಮಲ್ಲಿಕಾರ್ಜುನ್ ಹಂಗರಗಿ ಅವರಿಗೂ, ಅಡ್ವೊಕೇಟ್ ಹಾಗೂ ಕಮ್ಯುನಿಟಿ ಲೀಡರ್ ಆದ ಅನಿಲ್ ಕಾಂಬ್ಳೆ ಅವರಿಗೂ, railway police officer Shri Pasha ಅವರಿಗೂ, ನಮ್ಮ ಪೊಲೀಸ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೂ, ಸಾರ್ವಜನಿಕರಿಗೂ, ಮಾಧ್ಯಮದವರಿಗೂ, ಎಲ್ಲ ಈ ಮೀಟಿಂಗನ್ನು ವ್ಯವಸ್ಥೆ ಮಾಡಿದ ಎಲ್ಲ ಸಹಾಯಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಹಮ್ಮಿಕೊಂಡಿದ್ದು ನಿಮಗಾಗಿ ಹಾಗೂ ನಮಗಾಗಿ. ನಮ್ಮ ಡಿ ವೈ ಎಸ್ ಪಿ ಅವರು ಇವತ್ತು ಎಲ್ಲ ಅಂಕಿಅಂಶಗಳನ್ನು ತೋರಿಸ್ತಾ ಇದ್ದಾರೆ. ಯಾವ ಬೀದಿ, ಯಾವ ಕಾಲೋನಿಗಳಲ್ಲಿ ಕಾಫ್ ಸಿರಪ್ಗಳು, ಟ್ಯಾಬ್ಲೆಟ್ಸ್, ಗಾಂಜಾಯಿ ಈ ರೀತಿ ಜಾಸ್ತಿ ಮಾರಾಟವಾಗ್ತಾ ಇದ್ದೇನೋ ಆ ಕಮ್ಯುನಿಟಿ, ಆ ಕಾಲೋನಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಪರಾಧಗಳು ದಾಖಲೆ ಆಗ್ತಿರುವುದನ್ನು ಅವರು ನಮಗೆ ಇವತ್ತು ತೋರಿಸ್ತಾ ಇದ್ದರು. ಕಳೆದ ಮೂರು ವರ್ಷಗಳಲ್ಲಿ ನಾವು ಈ ಈ ಕಾಲೋನಿಗಳಲ್ಲಿ ನಾವು ಮಾಹಿತಿ ತೆಗೆದಿದ್ದಾಗ ಗೊತ್ತಾಗಿದ್ದೇನೆಂದ್ರೆ, ಸುಮಾರು ಹದಿಮೂರು ಹದಿನಾಲ್ಕು ಈ ಡ್ರಗ್ಸ್ ಅಪರಾಧಗಳು ದಾಖಲೆ ಆಗಿದ್ದಾವೆ ನಿಮ್ಮಲ್ಲಿ. ಅದಕ್ಕಿಂತ ಮೂರು ಪಟ್ಟು, ಅಂದ್ರೆ ಒಂದು ನಲವತ್ತು ನಲವತ್ತೈದು ಕೇಸ್ಗಳು, ಹಲ್ಲೆ ಕೇಸ್ಗಳು, ಕಳ್ಳತನ ಕೇಸುಗಳು ಅದೇ ಕಾಲೋನಿಗಳಲ್ಲಿ ದಾಖಲಾಗಿರುವುದು ಕೂಡ ನಾವು ಗಮನಿಸಿದ್ದೇವೆ. ಇವತ್ತು ನೀವೆಲ್ಲರೂ ಇಷ್ಟು ಜನರು ಮಹಿಳೆಯರು, ಎಸ್ಪೆಷಲಿ ಮಹಿಳೆಯರು ಮಕ್ಕಳೊಟ್ಟಿಗೆ ಬಂದಿದ್ದೀರಾ. ನಿಮ್ಮೆಲ್ಲರೂ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನಮ್ಮೆಲ್ಲರ ಕುಟುಂಬಗಳಲ್ಲಿ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ, ಹುಡುಗಿಯರು ಇದ್ದಾರೆ, ಚಿಕ್ಕ ಚಿಕ್ಕ ಹುಡುಗಿಯರು ಇದ್ದಾರೆ, ಹುಡುಗರು ಇದ್ದಾರೆ. ತಂದೆ ತಾಯಿಗಳಾಗಿ ನಾವು ಏನ್ ಬಯಸ್ತೇವೆ? ನಮ್ಮ ಮಕ್ಕಳು ಚೆನ್ನಾಗಿ, ನಮ್ಗಿಂತ ಚೆನ್ನಾಗಿ ಸೆಟ್ಲ್ ಆಗಬೇಕು. ನಾವು ಕೂಲಿ ಕೆಲಸ ಮಾಡ್ತಾ ಇದ್ದೇವೆ ಅಥವಾ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಬಟ್ ನನ್ನ ಮಕ್ಕಳು, ನನ್ನ ಮಗು ಮಾತ್ರ ದೊಡ್ಡ ಆಫೀಸರ್ ಆಗಬೇಕು, ದೊಡ್ಡದಾಗಿ ಜೀವನದಲ್ಲಿ ಸೆಟ್ಲ್ ಆಗಬೇಕು, ದೊಡ್ಡ ದೊಡ್ಡ ಭವನಗಳಲ್ಲಿ, ಬಿಲ್ಡಿಂಗ್ಗಳಲ್ಲಿ ಇರಬೇಕು ಅಂತ ನಾವು ಕನಸು ಕಾಣ್ತೇವೆ, ಹೌದಾ? ನಮ್ಮ ಮಕ್ಕಳು ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಆ ರೀತಿ ಜೀವನದಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗಬೇಕಂದ್ರೆ ಅಷ್ಟೇ ಒಳ್ಳೆಯ ವಾತಾವರಣ ಕೂಡ ಅವ್ರಿಗೆ ನಾವು ಒದಗಿಸಿಕೊಡುವ ಜವಾಬ್ದಾರಿ ನಮ್ಮ ಮೇಲೆ ಇದೆ.